ಹೊಸ ನಿಯಮ ಜಾರಿಗೆ ತಂದ RBI. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ತಕ್ಷಣದ ಹಣ ವರ್ಗಾವಣೆಗೆ ಬಳಕೆ ಮಾಡುವ UPI ದೇಶದಲ್ಲಿ ಅತಿ ವೇಗವಾಗಿ ಬೆಳವಣಿಗೆಯಾಗ್ತಾ ಇರುವ ವಹಿವಾಟಿನ ವಿಧಾನವಾಗಿದೆ. ಈ ಹಿನ್ನೆಲೆಯಲ್ಲಿ RBI ಜನವರಿ 1ರಿಂದ ಕೆಲವು ಬದಲಾವಣೆ ಹಾಗೂ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಒಂದು ವರ್ಷದಿಂದ ಕಾರ್ಯನಿರ್ವಹಿಸದ UPI ಐಡಿಗಳನ್ನು ನಿಷ್ಕ್ರಿಯಗೊಳಿಸಲು ಪೇಟಿಎಂ, ಗೂಗಲ್ ಪೇ, ಫೋನ್ ಪೇ ಹಾಗೂ ಬ್ಯಾಂಕ್ಗಳಿಗೆ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಸೂಚನೆ ನೀಡಿದೆ. UPIಗಳ ಮೂಲಕ ದಿನವೊಂದಕ್ಕೆ ಗರಿಷ್ಠ 1 ಲಕ್ಷ ರೂಪಾಯಿವರೆಗಿನ ವಹಿವಾಟು ನಡೆಸಬಹುದಾಗಿದೆ. ಆದಾಗ್ಯೂ UPI ಪಾವತಿಗಳ ಬಳಕೆಯನ್ನು ವಿಸ್ತರಿಸಲು ಡಿಸೆಂಬರ್ 8, 2023ರಂದು ಆಸ್ಪತ್ರೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಪಾವತಿಗಳ ವಹಿವಾಟಿನ ಮಿತಿಯನ್ನ 5 ಲಕ್ಷಕ್ಕೆ ಏರಿಸಲಾಗಿದೆ. ಆನ್ಲೈನ್ ವ್ಯಾಲೆಟ್ಗಳಂತಹ ಪ್ರೀಪೇಯ್ಡ್ ಪಾವತಿ ಸಾಧನಗಳನ್ನು ಬಳಸಿ 2000ಕ್ಕಿಂತ ಹೆಚ್ಚಿನ ಕೆಲವು ವ್ಯಾಪಾರ ವಹಿವಾಟುಗಳ ಮೇಲೆ 1.1% ಇಂಟರ್ಚೇಂಜ್ ಶುಲ್ಕವನ್ನ ವಿಧಿಸಲಾಗುತ್ತೆ.
UPI ಈಗ ಎಷ್ಟು ಪ್ರಚಲಿತದಲ್ಲಿ ಇದೆ ಅಂದ್ರೆ ಪರ್ಸಲ್ ದುಡ್ಡಿಲ್ಲ ಅಂದ್ರೆ ಯಾರೂ ಕೂಡ ಹೆದರ್ಕೊಳ್ಳೋದಿಲ್ಲ. ಫೋನ್ ಪೇ, ಗೂಗಲ್ ಪೇ ಇದೆಯಲ್ಲ, ಹೋದಾಗ ಸ್ಕ್ಯಾನ್ ಮಾಡಿದ್ರೆ ಆಯ್ತು ಅಥವಾ ನಂಬರಿಗೆ ಕಳಿಸಿದ್ರೆ ಆಯ್ತು ಅನ್ನುವಷ್ಟರ ಮಟ್ಟಿಗೆ ಬಹಳ ಆರಾಮದಾಯಕವಾಗಿ ಪರ್ಸಲ್ಲಿ ದುಡ್ಡಿಲ್ಲ ಅಂದ್ರೂ ಕೂಡ ಜನರು ಓಡಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಭಾರತದಲ್ಲಿ UPI ಪೇಮೆಂಟ್ಗಳ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ. ಇಷ್ಟು ದಿನಗಳ ಕಾಲ ಪ್ರತಿದಿನ 1 ಲಕ್ಷದವರೆಗೆ UPI payment ಅನ್ನ ಮಾಡ್ಬೋದಿತ್ತು, ಅಂದ್ರೆ ವರ್ಗಾವಣೆ ಮಾಡ್ಬೋದಿತ್ತು. ಆದ್ರೆ ಇನ್ಮುಂದೆ 5 ಲಕ್ಷದವರೆಗೆ UPI payment ಮಾಡಬಹುದಾಗಿದೆ. ಈ ಮೂಲಕ RBI ಕೆಲವೊಂದಿಷ್ಟು ನಿಯಮಗಳನ್ನ UPI payment ನಲ್ಲಿ ಬದಲಾವಣೆ ತಂದಿದೆ. ಇನ್ನು UPI ಐಡಿಗಳು ಅಂದ್ರೆ ಕಳೆದ ಒಂದು ವರ್ಷದಿಂದ ಯಾವೆಲ್ಲ UPI ಐಡಿಗಳು ಕಾರ್ಯನಿರ್ವಹಿಸಿಲ್ಲ, ಆ UPI ಐಡಿಗಳನ್ನ ನಿಷ್ಕ್ರಿಯಗೊಳಿಸಬೇಕು ಅಂತ ಪೇಟಿಎಂ, ಗೂಗಲ್ ಪೇ, ಫೋನ್ ಪೇ ಹಾಗೂ ಬ್ಯಾಂಕ್ಗಳಿಗೆ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಸೂಚನೆಯನ್ನು ನೀಡಿದೆ. ಗರಿಷ್ಠ 1 ಲಕ್ಷ ರೂಪಾಯಿವರೆಗಿನ ವಹಿವಾಟನ್ನು ನಡೆಸಬಹುದು. ಆದಾಗ್ಯೂ UPI ಪಾವತಿಗಳ ಬಳಕೆಯನ್ನು ವಿಸ್ತರಿಸುವುದಕ್ಕೆ ಡಿಸೆಂಬರ್ 8, 2023ರಂದು ಆಸ್ಪತ್ರೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಇವಾಗ ಬೇರೆ ಎಲ್ಲರೂ 5 ಲಕ್ಷದವರೆಗೆ ಪಾವತಿ ಮಾಡೋದಕ್ಕೆ ಅಥವಾ ವಿಸ್ತಾರ ಅಥವಾ ವರ್ಗಾವಣೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆಸ್ಪತ್ರೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಮಾತ್ರ 5 ಲಕ್ಷದವರೆಗೆ ನೀವು ಪಾವತಿಗಳ ವಹಿವಾಟನ್ನ ನಡೆಸಬಹುದು. ಈ ಮೂಲಕ ಕೆಲವೊಂದಿಷ್ಟು ನಿಯಮಗಳನ್ನ RBI ಬದಲಾವಣೆ ಮಾಡಿದೆ.